ರೂಟ್ 5 ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಊಹೆ: ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ರೂಟ್ 5 ಭಾಗಲಬ್ಧ ಸಂಖ್ಯೆ ಅಂದರೆ p divided by q. Condition: p comma q belongs to Z, q not equal to 0. Root of 5 is equal to p divided by q. ಓರೆ ಗುಣಾಕಾರ ಮಾಡಿದಾಗ root of 5 into q is equal to p. ಎರಡು ಕಡೆ ವರ್ಗಗೊಳಿಸಿದಾಗ root q whole square is equal to p square. 5 ರೂಟ್ಗೂ ಸ್ಕ್ವೇರ್ಗೂ cancel ಆಗಿ 5 q square is equal to p square. Q square is equal to p square divided by 5. 5 P ಸ್ಕ್ವೇರನ್ನು ಭಾಗಿಸುತ್ತದೆ. Q square is equal to p square divided by 5. 5 P ಸ್ಕ್ವೇರನ್ನು ಭಾಗಿಸುತ್ತದೆ. 5 q square is equal to p square. ಇದನ್ನು ಸಮೀಕರಣ 1 ಎಂದು ತೆಗೆದುಕೊಂಡಾಗ ಪಿ is equal to 5 M ಆಗಿರಲಿ. ಪಿ ಬೆಲೆಯನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ 5 q square is equal to 5 q square is equal to 5 m whole square. 5 q is equal to 5 m whole square. ಐದೈದಲೇ 25. 25ನ್ನು 5ರಿಂದ ಭಾಗಿಸಿದಾಗ q square is equal to 5 m square. 5 ಇದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ 5 ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಆದ್ದರಿಂದ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದು 3 ಅಂಕಕ್ಕೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ. ವಿದ್ಯಾರ್ಥಿಗಳು ಮತ್ತೊಮ್ಮೆ ನೋಡಿ ಈ ಒಂದು ಪ್ರಶ್ನೆಗೆ ಅರ್ಥ ಮಾಡ್ಕೊಳ್ಬೇಕಂತ ಹೇಳ್ತೀವಿ.